ರೀ, ನಾನು ಕರ್ನಾಟಕದ lokayukta ಬಿ ಎಸ್ ಪಾಟೀಲ್ ಮಾತಾಡ್ತಾ ಇರೋದು. ನಿಮ್ಮ ಮೇಲೆ ಒಂದು ಹಳೆ ಕೇಸ್ ಇದೆ, ಆ ಕೇಸನ್ನು ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಇಂತಿಷ್ಟು ಅಮೌಂಟ್ಗಳನ್ನು ಕೊಡ್ಬೇಕ್ರಿ. ರೀ, ನಾನು ಲೋಕಾಯುಕ್ತದಲ್ಲಿ ಬೆಂಗಳೂರು ಸಿಟಿಗೆ ಒಬ್ಬ ಎಸ್ ಪಿ ಆಗಿದ್ದೀನಿ, ನಿಮ್ಮ ಮೇಲೆ ಒಂದು ಕೇಸ್ ಇದೆ ಅಥವಾ ನಿಮ್ಮ ಮೇಲೆ ದಾಳಿ ನಡೆಸಬೇಕು ಅಂತಿದ್ದೀವಿ, ಆ ದಾಳಿ ನಡಿಬಾರ್ದು ಅಂತ ಹೇಳಿದ್ರೆ ಇಷ್ಟು ಅಮೌಂಟ್ ಕೊಡಬೇಕು ಅಂತ ಸರ್ಕಾರಿ ಅಧಿಕಾರಿಗಳಿಗೆ ಕಾಲ್ ಮಾಡುವಂತಹ ಒಂದು ಗ್ಯಾಂಗ್ ಇದೀಗ ಆಕ್ಟಿವ್ ಆಗಿದೆ. ಈ ಸಂಬಂಧಪಟ್ಟ ಹಾಗೆ ಮುಗ್ದಮ್ ಅಂತ ಹೇಳಿ lokayukta D Y S P ಏನಿದ್ದಾರೆ ಅವರು ನೇರವಾಗಿ vidhanasoudha ಪೊಲೀಸ್ ಠಾಣೆಗೆ ತೆರಳು ಅಲ್ಲಿ ದೂರನ್ನು ನೀಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಏನಂತ, ಯಾವುದೋ ಒಬ್ಬ ವ್ಯಕ್ತಿ ಮಹಾರಾಷ್ಟ್ರ ಬೇರೆ ಬೇರೆ ಲೊಕೇಶನ್ನಲ್ಲಿರ್ತಕ್ಕಂಥ ವ್ಯಕ್ತಿ ಒಂದು ಕಾಲ್ ಮಾಡಿ ಅಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಈ ಹಿಂದೆ ಪೆಂಡಿಂಗ್ ಕೇಸ್ಗಳಿರ್ತವೋ, ರೈಡ್ ಆದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸ್ಅಪ್ರೋಪ್ರಿಯೇಟ್ ಅಸೆಟ್ಸು ಅಂದರೆ ಅಸಮತೋಲನ ಪ್ರಾಪರ್ಟಿಗಳೇನಿರ್ತವೆ ಆ ಸಂಬಂಧಪಟ್ಟ ಹಾಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದರೆ ಆ ಸಂಬಂಧಪಟ್ಟ ಹಾಗೆ ಆ ಕೇಸನ್ನು ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಇಷ್ಟು ಅಮೌಂಟ್ಗಳನ್ನು ಕೊಡಬೇಕು. ನಾವು ಇಂಥ ಲೋಕಾಯುಕ್ತದಿಂದ ಬಂದವರು, ನಮ್ಮದೊಂದು ಕೇಸು, ನಿಮ್ಮದು ಹಳೆ ಕೇಸು ನಮ್ಮ ಹತ್ರ ಇದೆ, ಇಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಡಬ್ಲ್ಯೂ ಎಸ್ ಎಸ್ ಬಿನೋ ಬಿ ಬಿ ಎಂ ಪಿನೋ ಇಲ್ಲ ಬೇರೆ ಬೇರೆ ಇಲಾಖೆ ಏನಿರುತ್ತೆ ಆ ಇಲಾಖೆಯ ಒಂದು ಕೆಲಸ ಆಗಬೇಕು ಅಂತ ಹೇಳಿದ್ರೆ ನಮ್ಮವರೇ ರೀ ಕೆಲಸ ಮಾಡಿಕೊಡಿ, ನಿಮ್ಮ ಕೇಸನ್ನು ನಾವು ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳಿ ಒಂದು ಮಾತುಕತೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಇದನ್ನು ನಂಬ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು, ಹೌದಪ್ಪ ನಮಗೆ ಈ ಹಿಂದೆ ಕೇಸ್ ಆಗಿತ್ತು, ಆ ಕೇಸು ಕ್ಲೋಸ್ ಆದ್ರೆ ಸಾಕು, ಈಗ ಒಂದು ಸಣ್ಣ ಹೆಲ್ಪ್ ಕೇಳ್ತಾ ಇದ್ದಾರೆ, ಅದನ್ನು ಮಾಡಿಕೊಡೋಣ ಅಂತ ಹೇಳಿ ಅಲ್ಲಿನ ಅಧಿಕಾರಿಗಳು ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕೆಲಸಗಳನ್ನು ಅಧಿಕಾರಿಗಳಿಂದ ಮಾಡಿಸುವಂತಹ ಕೆಲಸವನ್ನು ಈಗ ಅನ್ನೋನ್ ವ್ಯಕ್ತಿ, ಒಬ್ಬ ಯಾರೋ ಅಪರಿಚಿತ ವ್ಯಕ್ತಿ ಲೋಕಾಯುಕ್ತದ ಹೆಸರಲ್ಲಿ ಫೋನ್ ಮಾಡಿ ವ್ಯವಹಾರ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ. ಇದೇ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಒಬ್ಬರು ಪಾಟೀಲ್ ಅಂತ ಹೇಳಿ ಒಬ್ಬ ವ್ಯಕ್ತಿಗೆ, ರಿಟೈರ್ಡ್ ಜಡ್ಜ್, ಅವರಿಗೆ ಒಂದು ಫೋನ್ ಮಾಡಿ ಇಂತಿಂಥ ಕೇಸ್ ಆಗಬೇಕ್ರಿ, ಈ ರೀತಿಯಾಗಿ ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ನಾವು ಸಮಸ್ಯೆ, ನಾನು ಬಿ ಎಸ್ ಪಾಟೀಲ್ ಮಾತಾಡ್ತಾ ಇರೋದು ಅಂತೇಳಿ ಹೇಳ್ಕೊಂಡು ಲೋಕಾಯುಕ್ತರ ಹೆಸರಲ್ಲಿ ಫೋನ್ ಮಾಡ್ಕೊಂಡು ಅವ್ರು ಯಾವುದೋ ಒಂದು ಕೆಲಸವನ್ನು ಹೇಳ್ತಾರೆ. ಈ ಸಂಬಂಧಪಟ್ಟ ಹಾಗೆ ಗೊತ್ತಾಗುತ್ತೆ ಅವ್ರಿಗೆ ವಾಯ್ಸ್ ಯಾವುದು ಏನು ಎತ್ತ. ಬಿ ಎಸ್ ಪಾಟೀಲ್ ಅವ್ರ ಜೊತೆ ನಿಕಟವಾಗಿರ್ತಕ್ಕಂಥವ್ರು ಪಾಟೀಲ್ರವರು, ಅವರು ಕೂಡ ಮಾತುಕತೆ ಮಾಡ್ಕೊಂಡು ಹೌದಪ್ಪ ಇದು ಪಾಟೀಲ್ರ ಬಿ ಎಸ್ ಪಾಟೀಲ್ರ ಮಾತುಕತೆ ಅಲ್ಲ ಅಲ್ಲ ಇದು ವಾಯ್ಸ್ ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ಆ ರಿಟೈರ್ಡ್ ಜಡ್ಜ್ ಅವರು ಏನು ಬಿ ಎಸ್ ಪಾಟೀಲು ಮತ್ತು ಅದೇ ರೀತಿಯಾಗಿ karnataka lokayukta ಬಂದು ಸಂಪರ್ಕಿಸ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ವಿಚಾರಗಳು ಗೊತ್ತಾಗ್ತವೆ, ಇದು ನಮ್ಮಿಂದ ಕಾಲ್ ಹೋಗಿಲ್ಲ ರೀ, ನಮ್ಗೆ ಗೊತ್ತಿಲ್ಲ ಅಂತೇಳಿ ಹೇಳಿ ಲೋಕಾಯುಕ್ತವ್ರು ಹೇಳ್ತಾರೆ. ಅದೇ ಕೂಡಲೇ ಮುಗ್ದಮ್ ಅವರು ಎ ಸಿ ಪಿ ಏನಿದೆ, ಡಿ ವೈ ಎಸ್ ಪಿ ಏನಿದ್ದಾರೆ, ಅವ್ರು ಹೋಗಿ vidhanasoudha ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಡ್ತಾರೆ. ಇಲ್ಲಿ ಇಷ್ಟು ವಿಚಾರಗಳು ಈಗ ಇನ್ವೆಸ್ಟಿಗೇಷನ್ ಅಂತ ನಡೀತಾ ಇದೆ. ಯಾವ ವ್ಯಕ್ತಿ ಏನು ಎತ್ತ ಲೊಕೇಶನ್ ಹಾಕಿದಾಗ ಬೇರೆ ಬೇರೆ ಮಹಾರಾಷ್ಟ್ರ ತೋರಿಸುತ್ತೆ, ಮುಂಬೈ ತೋರಿಸುತ್ತೆ, ನಾಗ್ಪುರ ತೋರಿಸುತ್ತೆ, ಅದೇ ಛತ್ತೀಸ್ಗಢ ತೋರಿಸುತ್ತೆ. ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿಯಲ್ಲಿ ಮೊಬೈಲ್ ಈಗ ಈಗ ಗೊತ್ತಾಗ್ತಾ ಇದ್ದಂತೆ ಮೊಬೈಲ್ ಸ್ವಿಚ್ ಆಫ್ ಆಗೋದು ಆಗಿದೆ.
ಯಾರಿರ್ಬೋದು ಅಂತ ಹೇಳಿ ಈಗ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಇಲ್ಲಿ ನಿಜಕ್ಕೂ ಕೂಡ ಏನಾಗ್ತಾ ಇದೆ, ಲೋಕಾಯುಕ್ತದ ಹೆಸರಲ್ಲಿ ಈ ಹಿಂದೆ ಸಾಕಷ್ಟು ಸಮಸ್ಯೆಗಳಾಗಿದ್ರು. lokayukta ಇದ್ದಂಥ ಭಾಸ್ಕರ್ ರಾವ್ ಅವರಿದ್ದ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದ್ವು. ಅದಾದಮೇಲೆ ಈಗ ಮತ್ತೆ ಸಮಸ್ಯೆಗಳು ಮತ್ತೆ ಪುಟಿದೇಳ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಹೇಳ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ, ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಏನಂದರೆ ಈ ಒಂದು ಸಂಬಂಧಪಟ್ಟ ಹಾಗೆ ಲೋಕಾಯುಕ್ತದವರ ಹೆಸರುಗಳನ್ನು ಬಳಸ್ಕೊಂಡು ಈ ರೀತಿಯಾಗಿ ನಿಮಗೆ ನಿಮ್ಮ ಮನೆ ಮೇಲೆ ರೈಡ್ ಆಗುತ್ತೆ, ನಿಮ್ಮ ಮನೇಲಿ ರೈಡ್ ಆಗಿಲ್ಲ, ಅಥವಾ ಪ್ರತಿ ವರ್ಷನೂ ಕೂಡ ನೀವು ಏನೇನು ತೋರಿಸ್ಕೊಂತೀರಿ ಅಥವಾ ಗೌರ್ಮೆಂಟ್ಗೆ ಸರ್ಕಾರಿ ಅಧಿಕಾರಿಗಳಾಗಿ ತೋರಿಸ್ಕೊಳ್ಳುವಂತಹ ಸರ್ಕಾರಕ್ಕೆ ತೋರಿಸ್ಕೊಳ್ಳುವಂಥ ಪ್ರಾಪರ್ಟಿಗಳೇನಿದ್ದಾವೆ, ಚರಾಸ್ತಿಗಳಿರ್ಬೋದು, ಸ್ಥಿರಾಸ್ತಿಗಳಿರ್ಬೋದು, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಗಮನದಲ್ಲಿದೆ ಅಂತ ಹೇಳಿ ವ್ಯಕ್ತಿ ಫೋನ್ ಮಾಡಿ ಹೇಳ್ತಾನೆ. ಇದೆಲ್ಲ ವಿಚಾರಗಳು ತಿಳಿತಾ ಇದ್ದಂತೆ ಆ ವ್ಯಕ್ತಿ ಹೆದರ್ಕೊಂಡು ಏನು ನಮ್ಗೆ ಈ ರೀತಿಯಾಗಿ ರೈಡ್ ಆದರೆ ನಾಳೆ ಮಾನ ಮರ್ಯಾದೆ ಪೇಪರ್ನಲ್ಲಿ ಹೋಗುತ್ತೆ, ಮಾಧ್ಯಮದಲ್ಲಿ ಹೋಗುತ್ತೆ, ಇನ್ನೊಂದೇನೋ ಸಮಸ್ಯೆಗಳಾಗ್ತವೆ ಅಂತ ಹೇಳಿ ಅಲ್ಲಿದ್ದಂಥ ಅಮೌಂಟ್ಗಳನ್ನು, ಇಲ್ಲ ನಾಳೆ ಕೊಟ್ಟಿರ್ತಕ್ಕಂಥ ಅಮೌಂಟು ಫ್ರೀಸ್ ಗೀಸ್ ಅಥವಾ ಸೀಸ್ ಗೀಸ್ ಆಯಿತು ಅಂತ ಹೇಳಿದ್ರೆ ಅದನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವ್ರಿಗೆ ಯಾವ ವ್ಯಕ್ತಿ ಹೇಳ್ತಾರೆ, ಮೂರನೇ ವ್ಯಕ್ತಿನ ಕಳಿಸ್ಕೊಡುವಂಥ ಅನಾಮಧೇಯ ಕರೆ ಬಂದಿರುತ್ತಲ್ಲ, ಆ ವ್ಯಕ್ತಿ ಇನ್ನೊಬ್ಬನ ಕಳಿಸ್ಕೊಟ್ಟಿರ್ತಾನೆ, ಅಲ್ಲಿ ವ್ಯವಹಾರಗಳು ಆಗ್ತವೆ. ಇನ್ನು lokayukta ಹೆಸರು ಬಳಸ್ಕೊಂಡು ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನ ಹೆದರಿಸಿ ಅವರಿಂದ ಕೆಲಸ ಮಾಡಿಸುವಂತಹ ಕೆಲಸಗಳನ್ನು ಕೂಡ ಮಾಡಿರೋದು ಈಗ ಬೆಳಕಿಗೆ ಬಂದಿದೆ. ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಇನ್ವೆಸ್ಟಿಗೇಷನ್ನು ಒಂದು ಹಂತಕ್ಕೆ ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಇಲ್ಲಿ ನನಗನ್ಸಿದ ಪ್ರಕಾರ ಲೋಕಾಯುಕ್ತದ ಒಳಗಡೆ ಯಾರಾದರೂ ಇದ್ರ ಒಳಗಡೆ ಇನ್ವಾಲ್ವ್ಮೆಂಟ್ ಇರ್ಬೋದಾ? ಯಾಕಂತ ಹೇಳಿದ್ರೆ ಕೆಲವು ಕೇಸ್ಗಳನ್ನು ಪೊಲೀಸ್ನವರು ಹಿಡಿಯೋ ಸಂದರ್ಭದಲ್ಲಿ, ಅಥವಾ ಈಗ ಕೋಟಾ ನೋಟ್ ಇರ್ಬೋದು ಅಥವಾ ಬೇರೆ ಏನೇ ಇರ್ಬೋದು, ಒಬ್ಬ ವ್ಯಕ್ತಿಯನ್ನು ಹಿಡಿದಾಗ ಆ ವ್ಯಕ್ತಿಗೂ ಮತ್ತೆ ಈಗ ಸುಪಾರಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗೂ ಕನೆಕ್ಷನ್ನೇ ಇರಲ್ಲ. ಒಂದು ದಿವಸ ಸುಪಾರಿ ಕೊಟ್ಟಂಥ ವ್ಯಕ್ತಿ ಇಲ್ಲಿರ್ತಕ್ಕಂಥ ಇಲ್ಲಿ ಯಾರು ಹಣವನ್ನು ಕಲೆಕ್ಟ್ ಮಾಡ್ತಾನೋ ಆ ವ್ಯಕ್ತಿಗಳ ಜೊತೆ ಒಂದು ದಿವಸ ಕನೆಕ್ಷನ್ ಕಟ್ಟಾಯಿತು ಅಂತ ಹೇಳಿದ್ರೆ ಆ ಎದುರುಗಡೆ ಸುಪಾರಿ ಕೊಟ್ಟವನ ಮೊಬೈಲ್ ನಂಬರು ಕೂಡ ಸ್ವಿಚ್ ಆಫ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಮೊಬೈಲ್ ನಂಬರು ಅಲ್ಲಿ ಶೇರ್ ಆಗಿರಲ್ಲ ಒಬ್ಬೊಬ್ಬ ವ್ಯಕ್ತಿಗಳ ನಡುವೆ. ಈಗ ಆರೋಪಿಗಳು ಒನ್ ಟೂ ತ್ರೀ ಫೋರ್ ಅಂತ ಇದ್ರೆ ಒಂದು ಇಬ್ ಒಬ್ಬ ಅಥವಾ ಇಬ್ಬರನ್ನ ಹಿಡಿದ ನಂತರದಲ್ಲಿ ಮೂರನೇ ವ್ಯಕ್ತಿಯ ಚೈನ್ ಲಿಂಕು ಅಲ್ಲಿ ತಪ್ಪಿ ಹೋಗುತ್ತೆ. ನೋಡಿದ್ರೆ ಇಲ್ಲಿ ಕರೆಕ್ಟಾಗಿ ನಾವು ಯೋಚನೆ ಮಾಡೋದಾದ್ರೆ ಇನ್ವೆಸ್ಟಿಗೇಷನ್ನು ಸರಿಯಾದ ರೀತಿಯಲ್ಲಿ ನಡಿಬೇಕು, ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಒಳಗಡೆ ಗಜೆಟೆಡ್ ಅಧಿಕಾರಿಗಳು, ನಾನ್ ಗಜೆಟೆಡ್ ಅಧಿಕಾರಿಗಳು ಲೋಕಾಯುಕ್ತದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಕಳೆದ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದನೂ ಕೂಡ ಲೋಕಾಯುಕ್ತದಲ್ಲೇ ಏನು ಮೊಳೆ ಹೊಡ್ಕೊಂಡು ಇರುವಂಥವರು ಇದ್ದಾರೆ. ಇವರನ್ನು ಟ್ರಾನ್ಸ್ಫರ್ ಮಾಡುವಂತಹ ಕೆಲಸಗಳು ಮಾಡಬೇಕು. ಅಮ್ಮಮ್ಮ ಅಂದರೆ ನಾಲ್ಕರಿಂದ ಐದು ವರ್ಷ ಒಂದೊಂದು ಕಡೆ ಒಂದು ಲೋಕಾಯುಕ್ತದಲ್ಲೇ ಕೆಲಸಗಳನ್ನು ಮಾಡ್ಬೋದು. ಅದನ್ನು ಬಿಟ್ಟು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಅಲ್ಲೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ಕಾರಣಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಯಾವ ವಿಚಾರಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ಉದ್ದೇಶ ಏನು, ಸದುದ್ದೇಶ ಏನು ಅಥವಾ ದುರುದ್ದೇಶ ಏನು, ಇದೆಲ್ಲವೂ ಕೂಡ ಕ್ಯಾಲ್ಕುಲೇಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಒಳಗಡೆ ಕೆಲಸ ಮಾಡುವಂತಹ ವ್ಯಕ್ತಿಗಳು, ಲೋಕಾಯುಕ್ತದಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳೇನಿದ್ದಾರೆ, ಆ ಅಧಿಕಾರಿಗಳೇನಿದ್ದಾರೆ, ಗಜೆಟೆಡ್ ಅಧಿಕಾರಿಗಳು, ನಾನ್ ಗಜೆಟೆಡ್ ಅಧಿಕಾರಿಗಳೇನಿದ್ದಾರೆ, ಅವರು ಇಪ್ಪತ್ತೈದರಿಂದ ಮೂವತ್ತು ವರ್ಷದವರೆಗೂ ಕೂಡ ಒಂದೇ ಕಡೆ ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ ಅವರಿಗೆ ಸಾಕಷ್ಟು ಅನುಭವಗಳಿರ್ತವೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಅವರೆಲ್ಲರನ್ನೂ ಕೂಡ ಕ್ಲೀನ್ ಮಾಡುವಂಥದ್ದು, ಅಂದರೆ ಅವರನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡುವಂತಹ ಕೆಲಸಗಳು ಮಾಡಬೇಕು.
ಈ ಅಲಿಗೇಷನ್ಗಳು ಅತಿ ಹೆಚ್ಚಾಗಿ ಬರ್ತಾನೆ ಇರ್ತವೆ. ಯಾವ ಇಲಾಖೆ ಇರ್ಬೋದು, ಸಮಸ್ಯೆಗಳಾಗ್ತವೆ ಅಥವಾ ಇನ್ನೊಂದೇನೋ ಆಗ್ತವೆ ಅಂತ ಹೇಳಿ ಆ ಇಲಾಖೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಪ್ರತಿ ಬಾರಿಯೂ ಕೂಡ ಶಫಲ್ ಮಾಡಿದಾಗ, ಇಲ್ಲಿಂದ ತೆಗೆದು ಅಲ್ಲಿಗೆ, ಅಲ್ಲಿಂದ ತೆಗೆದು ಇಲ್ಲಿಗೆ ಹಾಕಿದಾಗ ಹೊಸ ವ್ಯಕ್ತಿಗಳು ಬಂದವರಿಗೆ ಅಲ್ಲಿ ಕೆಲವು ವಿಚಾರಗಳು ಅವರಿಗೆ ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಿರಲ್ಲ, ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಬಿಡಬೇಕು ಅಂತ ಹೇಳಿ. ಆ ಅದಕ್ಕೋಸ್ಕರ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸರಿಯಾದ ವ್ಯಕ್ತಿಗಳನ್ನು ಸರಿಯಾದ ಸಮಯದಲ್ಲಿ ಅಲ್ಲಿ ವರ್ಗಾವಣೆ ಮಾಡುವಂತಹ ಕೆಲಸವನ್ನು ಮಾಡಬೇಕು. ಈಗ ಎಷ್ಟು ಜನ ಏನು ಲೋಕಾಯುಕ್ತದಲ್ಲಿ ಇದ್ದಾರೆ, ಆ ಇದ್ದಂತಹ ವ್ಯಕ್ತಿಗಳು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷದ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳನ್ನು ಅಲ್ಲೇ ಬಿಟ್ಟು ಐದು ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ lokayukta ಅಧಿಕಾರಿಗಳು, ಏನು ಗಜೆಟೆಡ್ ನಾನ್ ಗಜೆಟೆಡ್ ಅಧಿಕಾರಿಗಳನ್ನ ಅಲ್ಲಿಂದ ಕ್ಲೀನ್ ಮಾಡುವಂತಹ ಕೆಲಸಗಳು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಅಲಿಗೇಷನ್ಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ಇನ್ನೊಂದು ಬಂದು ಈ ಕೆಲ ಮಾಹಿತಿಗಳನ್ನು ಪಡೆಯುವಂತಹ ಕೆಲ ವ್ಯಕ್ತಿಗಳು ಕೆಲ ಅಧಿಕಾರಿಗಳನ್ನು ಬಳಸ್ಕೊಳ್ಳುವಂತಹ ಕೆಲಸಗಳನ್ನು ಮಾಡ್ತಾ ಇರಬಹುದು. ಅದು ಸ್ಪಷ್ಟವಾಗಿಲ್ಲ. ಯಾಕಂತ ಹೇಳಿದ್ರೆ ಅಧಿಕಾರಿಗಳೇ ಕೆಲವೆಲ್ಲ ವಿಚಾರಗಳನ್ನು ಸಂಬಂಧಪಟ್ಟ ಹಾಗೆ ಎಂತೆಂಥ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ವ್ಯಕ್ತಿಗಳು ಎಷ್ಟೆಷ್ಟು ಆಸ್ತಿಗಳು ಮಾಡಿದ್ದಾರೆ, ಆ ವ್ಯಕ್ತಿ ಆಸ್ತಿಗಳ ವಿವರಗಳೇನು, ಆ ವಿವರಗಳನ್ನು ತಗೊಂಡು ಡಿಸಾಪ್ರೋಪ್ರಿಯೇಟ್ ಅಸೆಟ್ಸ್ ಅಂದರೆ ಅಸಮತೋಲನ ಪ್ರಾಪರ್ಟಿಗಳೇನಿರ್ತವೆ ಆ ಸಂಬಂಧಪಟ್ಟ ಹಾಗೆ ಕೆಲ ಇನ್ಫಾರ್ಮೇಷನ್ಗಳನ್ನು ತೆಗೆದುಕೊಂಡು ಬೇರೆ ಅಧಿಕಾರಿಗಳಿಂದ ಚೂ ಬಿಡುವಂಥದ್ದು, ಬೇರೆ ವ್ಯಕ್ತಿಗಳ ಥ್ರೂ ಚೂ ಬಿಡುವಂತಹ ಕೆಲಸಗಳು ಆಗ್ತಾ ಇದೆ ಅನ್ನೋ ಒಂದು ಏನು ಗುಮಾನಿಗಳು ಬರ್ತಾ ಇದೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಮೇಲಾಧಿಕಾರಿಗಳು, I P S ಅಧಿಕಾರಿಗಳು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡುವಂತಹ ಕೆಲಸಗಳು ಮಾಡಬೇಕು. ಇಲ್ಲದೆ ಹೋದರೆ ಈ lokayukta ಅನ್ನೋ ಒಂದು ಒಳ್ಳೆ ಸಂಸ್ಥೆ ಏನಿರುತ್ತೆ, ಶಿಸ್ತಿನ ಸಂಸ್ಥೆ ಏನಿದೆ, ಅದಕ್ಕೆ ಒಂದು ಕಪ್ಪು ಚುಕ್ಕೆ ತಗಲು ಹಾಕೊಳ್ಳುವಂಥ ಕೆಲಸಗಳಾಗ್ತವೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗುತ್ತೆ. ಇನ್ವೆಸ್ಟಿಗೇಷನ್ ಈಗ ನಡೀತಾ ಇದೆ, ಅದ್ರ ಬದಲು vidhanasoudha ಪೊಲೀಸ್ ಠಾಣೆಗೆ ಈಗ ನೋ ನೀಡಿದರೆ ಆ vidhanasoudha ಸ್ಟೇಷನ್ನಲ್ಲಿ ಎಷ್ಟು ಇನ್ವೆಸ್ಟಿಗೇಷನ್ ನಡಿಬೋದು? ಅಮ್ಮಮ್ಮ ನಲವತ್ತರಿಂದ ಐವತ್ತು ಪರ್ಸೆಂಟ್ ಇನ್ವೆಸ್ಟಿಗೇಷನ್ ನಡಿಬೋದು. ಈಗ ಬೇರೆ ಬೇರೆ ರಾಜಕಾರಣಿಗಳ ಅವರ ಸೆಕ್ಷುವಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಟ್ರ್ಯಾಪ್ ವಿಚಾರ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಯಾವುದೋ ವಿಚಾರ ಸಂಬಂಧಪಟ್ಟ ಹಾಗೆ ಸಿ ಐ ಡಿಯಲ್ಲಿ S I T special investigation team ಅಂತ ಮಾಡಿದ್ದಾರೆ. ಈ ಕೇಸನ್ನು ಕೂಡ ಈಗ ಏನು vidhanasoudha ದಲ್ಲಿ ಈಗ ಮುಗ್ದಮ್ ಅವರು ಏನು ಕೇಸ್ ಹಾಕಿದ್ದಾರೆ, ಆ ಕೇಸನ್ನು ನೇರವಾಗಿ ಅಲ್ಲಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಒಂದು ಇಂತಿಷ್ಟು ಜನ ಡಿ ವೈ ಎಸ್ ಪಿಗಳು ಅಥವಾ ಸಬ್ ಇನ್ಸ್ಪೆಕ್ಟರು, ಇನ್ಸ್ಪೆಕ್ಟರ್ಗಳಿರುವಂಥ ಒಂದು ಟೀಮನ್ನು ಮಾಡಿ ರೆಡಿ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡುವಂಥ ಕೆಲಸಗಳು ಮಾಡಬೇಕು. ಆವಾಗ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಆಗುತ್ತೆ. ಆರೋಪಿ ಯಾರು, ಎಷ್ಟು ಕೆಲ್ಸ ಕೇಸ್ಗಳನ್ನು ಮಾಡ್ಕೊಂಡಿದ್ದಾನೆ, ಇದ್ರ ಜೊತೆ ಲೋಕಾಯುಕ್ತದಲ್ಲಿರ್ತಕ್ಕಂಥ ಒಳಗಡೆ ಇರ್ತಕ್ಕಂಥ ಅಧಿಕಾರಿಗಳ ಶಾಮೀಲು ಇದೆಯಾ, ಇದೆಲ್ಲದನ್ನು ನೋಡ್ಕೊಂಡು ನಂತರದಲ್ಲಿ ಇನ್ವೆಸ್ಟಿಗೇಷನ್ ಶುರುವಾಗಿ ಆರೋಪಿಗಳನ್ನೆಲ್ಲರನ್ನೂ ಕೂಡ ಗುಡ್ಡೆ ಹಾಕುವಂಥದ್ದು ಅಥವಾ ಅವರನ್ನು ಸರಿಯಾದ ಸಮಯದಲ್ಲಿ ಅವರನ್ನು ಲಾಕ್ ಮಾಡಿ ಜೈಲ್ಗಟ್ಟುವಂತಹ ಕೆಲಸಗಳನ್ನು ಮಾಡ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಇನ್ವೆಸ್ಟಿಗೇಷನ್ನ ಚುರುಕಾಗಿ ಮಾಡಬೇಕು. ಅದು ಗೃಹ ಇಲಾಖೆಯವರು ಸ್ವಲ್ಪ ಯೋಚನೆ ಮಾಡಬೇಕು. ಪರಮೇಶ್ವರ್ ಅವರೇ, ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ. ಇಲ್ಲ ಅಂತ ಹೇಳಿದ್ರೆ ಇದು ಇಲ್ಲಿಗೆ ಮುಚ್ಚೋಗುತ್ತೆ. ಅಲ್ಲಿ ಒಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಅಥವಾ ಇನ್ನೊಂದು ಯಾರೋ ವ್ಯಕ್ತಿಗಳು ಇಲ್ಲಿ ಶಾಮೀಲ್ ಇದೆಯಾ ಅಥವಾ ಇಲ್ವಾ, ಇಲ್ಲಿ ಆರೋಪಿ ಆದವನು ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳನ್ನು ಮಾಡ್ತಾ ಇದ್ದಾನೆ, ಲೋಕಾಯುಕ್ತ ಹೆಸರುಗಳನ್ನು ಬಳಸ್ಕೊಂತ ಇದ್ದಾನೆ, ಪ್ರತಿಯೊಂದು ವಿಚಾರಗಳು ಚಲನವಲನವೂ ಕೂಡ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕೋಸ್ಕರ lokayukta ಮಾಡುವಂತಹ ದಾಳಿ ಇರ್ಬೋದು ಅಥವಾ DA case ಇರ್ಬೋದು, ಎಲ್ಲದೂ ಕೂಡ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ಒಳಗಡೆ ಇದ್ದವನೇ ಹಾಕ್ಕೊಟ್ಟಿರ್ತಾನೆ ಗೊತ್ತಾಗೋದು. ಆ ಕಾರಣಕ್ಕೋಸ್ಕರ ಸ್ವಲ್ಪ ಇನ್ವೆಸ್ಟಿಗೇಷನ್ನ ಚುರುಕುಗೊಳಿಸ್ಬೇಕಾಗುತ್ತೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇಲ್ಲಿ ಎಂಟ್ರಿ ಕೊಡಲೇಬೇಕಾಗುತ್ತೆ.